ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತಿದ್ದೀರಲ್ಲ, ಯಾವ ಒಂದು ನಿರ್ಧಾರದ ಮೇಲೆ ನೀವು ಸ್ಮಾರ್ಟ್ ಸಿಟಿ ಅಂತಿದ್ದೀರಾ? ಹೊರಗಡೆ ಒಳ್ಳೊಳ್ಳೆ ಬಿಲ್ಡಿಂಗ್ ಇರೋ ಅಂಥ ಮನೆಗಳಿಗೆ ಚರಂಡಿ ಹಾಕ್ಸ್ಕೊಡೋದಾ, ರೋಡ್ ಅಂತ ಹಾಕ್ಸ್ಕೊಡೋದಾ, ಅವರಿಗೆ ಮನೆಗೊಂದೊಂದು ನಲ್ಲಿ ಹಾಕ್ಸ್ಕೊಡೋದಾ, ಆಮೇಲೆ ದೊಡ್ಡ ದೊಡ್ಡ ಸ್ಕೂಲ್ಗಳನ್ನ ಕಟ್ಟೋದಾ, ದೊಡ್ಡ ದೊಡ್ಡ ಗ್ರಂಥಾಲಯಗಳನ್ನ ಕಟ್ಟೋದಾ, ಆಮೇಲೆ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ಬಿಟ್ರೆ ಇದು ಸಹ ಸ್ಮಾರ್ಟ್ ಸಿಟಿ ಆಗುತ್ತಾ? ಒಂದು ಸ್ಲಮ್ಮನ್ನು, ಒಂದು ಬಡವ್ರನ್ನ ಅಭಿವೃದ್ಧಿ ಮಾಡೋದು ತಾನೇ ಸ್ಮಾರ್ಟ್ ಸಿಟಿ. ನಿಮ್ಮ ಲೆಕ್ಕದಲ್ಲಿ ದೊಡ್ಡಿರೋರಿಗೆ, ದೊಡ್ಡ ದೊಡ್ಡ ಮನೆಗಳಿರೋರಿಗೆ ಅವ್ರಿಗೆ ಸೌಲಭ್ಯ ಒದಗಿಸ್ಕೊಟ್ರೆ ನಿಮ್ಮ ಪ್ರಕಾರ ಸ್ಮಾರ್ಟ್ ಸಿಟಿ. ಆದರೆ ನಮ್ಮಂಥ ಜನಗಳಿಗೆ ನಾವು ಯಾವ ರೀತಿ ನಿಮ್ಮ ಸ್ಮಾರ್ಟ್ ಸಿಟಿ ಅಂತ, ತುಮಕೂರು ಒಂದು ಸ್ಮಾರ್ಟ್ ಸಿಟಿ ಅಂತ ತಿಳ್ಕೊಬೇಕು ಹೇಳಿ? ಶೌಚಾಲಯನೇ ಇಲ್ಲ. ನಮ್ಮ ಹೆಣ್ಮಕ್ಳು ಘನತೆಯಿಂದ ಬದುಕಬೇಕು ಅಂದರೆ ಮೇಯ್ನು ಹೆಣ್ಮಕ್ಳಿಗೆ ಗೌರವ ಬರಬೇಕು ಅಂದ್ರೆ ಶೌಚಾಲಯ ಬೇಕು. ಶೌಚಾಲಯನೇ ಇಲ್ಲ, ಒಂದು ಕರೆಂಟ್ ವ್ಯವಸ್ಥೆ ಇಲ್ಲ. ಇದು ನಿಮ್ಮ ಪ್ರಕಾರ ಸ್ಮಾರ್ಟ್ ಸಿಟಿನೇನಾ?
ನಮ್ಮ ಮೂಲಭೂತ ಸವಲತ್ತು ಸರ್ಕಾರ ಬಂದಾಗೆಲ್ಲ, MP MLA ಬಂದಾಗೆಲ್ಲ ನಮ್ಮ ಮನವಿ ಏನಪ್ಪ ಅಂತಂದರೆ, ಹೋಗಿ ನಾವಿರೋ ಸ್ಥಳ ಪರಿಶೀಲನೆಗೆ ನಮಗೆ ಬೇಕಾಗಿರೋ ಸವಲತ್ತು ಕೊಡು ಅಂದರೆ ಕೊಡಲ್ಲ. ಏನು ಬೇಕು ಮಾನವಕಿಗೆ? ಓಟು ಕೂಡ ನಾವು ಹೋರಾಟ ಮಾಡೇ ಪಡ್ಕೊಂಡಿರೋದು. ಒಂದು ರೇಷನ್ ಕಾರ್ಡ್ ಕೂಡ ಹೋರಾಟ ಮಾಡೇ ಪಡ್ಕೊಂಡಿರೋದು. ಒಂದು ದೀಪ ಕೊಡಿ ಅಂದರೆ ಇವತ್ತು ಕೊಡೋಕ್ಕಾಗ್ತಾ ಇಲ್ಲ. ಮಕ್ಕಳು ಓದಿಸ್ರಿ ಅಂತಾರೆ, ಅವರು ನ್ಯಾಪಕ್ಕ ಇಲ್ಲ ಬರೇ ಆಶ್ವಾಸನಕ್ಕೂ ಅದು ಗೊತ್ತಿಲ್ಲ ನನಗೆ. ಆದರೆ ನಾವಂತೂ ಓದಿಲ್ಲ, ನಮ್ಮ ಮೊಮ್ಮಕ್ಕಳು ಮಕ್ಕಳೆಲ್ಲ ಓದಲಿ, ನಿಮ್ಮಂಗೆ ಬುದ್ಧಿವಂತರಾಗಿ ತಿಳ್ಕೊಳ್ಳಿ ಅಂತ ನೀವು ಸೈಟು ಕೊಡಬೇಡ್ರಪ್ಪ, ಇದ್ದೇ ಕೊಡ್ರಿ ನಮಗೆ ಅಂತಂದ್ರೂ ಬರೀ ಆಶ್ವಾಸನಕ್ಕೆ ಅವ್ರಿಗೆ ಪ್ರಚಾರ ಮಾಡ್ತಾರೆ. ಒಂದು ಬೇಡಿಕೆ ಏನಪ್ಪ ಅಂತಂದರೆ, ಹೊಸ DC ಬಂದಾಗ ನಾವು ಹೋಗಿ ನಮ್ಮ ಪರಿಸ್ಥಿತಿ ಎಲ್ಲ ಹೇಳ್ಬೇಕು, ಹೊಸ ಕಮಿಷನರ್ ಬಂದಾಗಲೂ ಹೇಳ್ಬೇಕು, ಹೊಸ SP ಸಾಹೇಬ್ರು ಬಂದಾಗಲೂ ಹೇಳ್ಬೇಕು, ಪೊಲೀಸ್ಗೂ ಹೇಳ್ಬೇಕು. ಏಕೆಂದರೆ ನಾವು ಕಳ್ಳರಲ್ಲ, ಸುಳ್ರಲ್ಲ. ಭಿಕ್ಷಾ ಮಾಡಿ ಜೀವನ ಮಾಡೋಣ ಅಂತಂದ್ರೆ ಬೆಗ್ಗರ್ ಕಾಲೋನಿ ತಗೊಂಡೋಗ ಹಾಕ್ತಾರೆ. ಕೂಲಿ ಕೊಡ್ರಿ ಅಂದ್ರೆ ಓದಿದ್ದೀರಾ ಅಂತಾರೆ. ನಮ್ಮ ಪರಿಸ್ಥಿತಿ ನೋಡಿ ಹೆಂಗೈತೆ. ಒಂದು ಆಟ ತಗೊಳ್ಳೋಣ ಅಂತಂದ್ರೆ ಯಾವ ಬ್ಯಾಂಕಲ್ಲೂ ಲೋನ್ ಕೊಡಲ್ಲ. ಯಾಕೆಂದ್ರೆ ಒಂದು ಲೋನ್ ಕೊಡಲ್ಲ. ಎಲ್ಲ ನಾವು ಒಂದು ಸಾಲ ಸೂಲ ಮಾಡೋಣ ಅಂದ್ರೆ ಸಾಲನೂ ನಮಗೆ ಕೊಡಲ್ಲ. ಆದರೆ ಈಗಿನ ಪರಿಸ್ಥಿತಿ ಈಗ ನಾಲ್ಕನೇ ನಮ್ಮ ತಾತ ಇದ್ರು ಇಲ್ಲಿ, ನಮ್ಮಪ್ಪ ಇದ್ರು, ನಾನು ಈಗ ನನ್ನ ಮಗ, ನನ್ನ ಮೊಮ್ಮಕ್ಕಳು, ಈಗ ಐದನೇ ತಲೆಮಾರಿದು. ಐದನೇ ತಲೆಮಾರಿಂದನೂ ಬರೀ ಒಕ್ಲೆಬ್ರಿಸ್ತಾರೆ ಹೊರತು ನಮ್ಮನ್ನ ಯಾವುದೇ ಒಂದು ನೆಲೆ ನಿಲ್ಲಿ ಒಂದು ಹಕ್ಕುಪತ್ರ ಕೊಡೋಣ, ಅವರು ಮನುಷ್ಯರೇ ಅಂತ ನೋಡ್ತಾ ಇಲ್ಲ. ಅಂದ್ರೆ ಇಲ್ಲಿ ಹೊಸ ಹೊಸ ಬಿಲ್ಡಿಂಗ್ ಕಟ್ಟಿದ್ರೆ ಕಾವಲಿಗೆ ನಾವಿರ್ಬೇಕು. ಸಿಮೆಂಟ್ ಹೊತ್ಕೊಂಡು ಹೋಗ್ತಾರ, ಕಬ್ಬಣ ಹೊತ್ಕೊಂಡು ಹೋಗ್ತಾರ, ಅವ್ರ ಮನೆಗೆ ವಾಚ್ಮ್ಯಾನ್ ಆಗಿರ್ಬೇಕು ನಾವು. ಅಂದ್ರೆ ಅವ್ರ ಮನೆಗಳು ಆದ್ಮೇಲೆ ವಾಸನೆ, ನೀವ್ ಹೆಂಗಿರ್ತೀರಾ ಈ ಸ್ಟಾರ್ಟ್ ಮಾಡ್ತಾರೆ. ಈಗ ಒಂದು ಆಗ್ತಾರೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಆಲ್ರೆಡಿ ನಾವ್ ಯಾವುದೇ ಕಾರಣಕ್ಕೆ ನಾಗರಿಕ ವೇದಿಕೆ ಆಗಲಿ, ನಾವು ಸಂಘಟನೆ ಮಾಡ್ಕೊಂಡಿದ್ದೀವಿ, ನೀವು ಸಂಘಟನೆ ಮಾಡ್ಕೊಂಡಿದ್ದೀರಾ, ನಮಗೂ ಸಂಘಟನೆಗಳು ಗೊತ್ತು, ನಮಗೂ ಕಾನೂನು ಗೊತ್ತು. ಕಾನೂನು ಚೌಕಟ್ಟಲ್ಲಿ ನಾವೇನ್ ಕೇಳ್ತೀವಿ ಅಂದ್ರೆ, ನಮ್ಮ ಮೂಲಭೂತ ಸವಲತ್ತು, ಹೆಣ್ಣು ಮಕ್ಕಳು ಬಾತ್ರೂಮ್ಗಳಿಗೆ ಹೋಗ್ಬೇಕು, ಶೌಚಾಲಯಕ್ಕೆ ಹೋಗ್ಬಾರ್ದು ಅಂತ ಒಂದು ಮಾತು ಹೇಳ್ತಾರೆ. 10 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ ನಾವು ಸಂಘಟನೆ, ಒಂದು ಬಾತ್ರೂಮ್ ಕೊಡ್ರಿ ಅಂತ. ಕೊಟ್ಟಿದ್ದೀರಾ? ಇಲ್ಲ. ಹೇಗೋ ಅವ್ರು ಯಾರೋ ಬಂದ್ರು ನೇರಮ್ಮ ಅವರೆಲ್ಲ ಪತ್ರಕರ್ತರು, ಅವಾಗ ಇನ್ನು ಅರ್ಧ ಗಂಟೆಲಿ ಬಂದ್ಬಿಡ್ತಾವೆಲ್ಲ ಜಲ್ಲಿ ಸಿಮೆಂಟ್ ಎಲ್ಲ. ಇದು ಆಮೇಲೆ MLA ಸಾಹೇಬ್ರು 10 ವರ್ಷದಿಂದ MLA ಆಗಿದೆ. 5 ವರ್ಷ ಕಳೀತು, ಇದು 5 ವರ್ಷ. ಅವ್ರ ತಂದೆನೂ MP, ಅವ್ರನ್ನೇನು ನಾನೇನು ಇಲ್ಲ, ಮಾನವತ್ವವಾಗಿ ಕೊರೋನಾ ಟೈಮಲ್ಲಿ ಹೊಟ್ಟೆ ಜೀವನಕ್ಕೆ ಕೊಡ್ಸಿದ್ದೀರಾ, ಊಟನೋ ಆಹಾರನೋ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದ. ಆದರೆ ನಮ್ಮ ಪರಿಸ್ಥಿತಿನೂ ನೋಡ್ಬೋದಲ್ವ, ನಿಮ್ಮದೇ ಅಧಿಕಾರ, ನಮ್ಮನ್ನು ನೋಡ್ಬೋದಲ್ಲ ನೀವು. ಎಷ್ಟು ಮನೆ ಒಂದು ದೀಪ ಕೊಡ್ರ ಇರೋವರೆಗೂ ಅಂತ ಹೇಳ್ಬೋದಲ್ಲ, ಒಂದು ಶೌಚಾಲಯ ಕೊಡ್ರಿ ಅಂತ ಹೇಳ್ಬೋದಲ್ಲ. ಇಲ್ಲ. ಇನ್ನೊಂದು ಈಗ ನಮ್ಮ ಕರ್ಮ ಏನಪ್ಪ ಅಂತಂದ್ರೆ, ಎಲ್ಲಾರು ಸೇರಿಸಿ ಅನ್ನೇನಹಳ್ಳಿ ಹತ್ರ ಜಾಗ ಆಗಿದೆ. ಆ ಮೂಲಭೂತ ಇದೇ ಥರ ಅಲ್ಲೂ ಕುಡಿಯೋ ನೀರು, ಕರೆಂಟು, ಮನೆಗಳು ಎಲ್ಲ ಆಗೋವರೆಗೂ ನಾವು ಜೀವನ ಮಾಡ್ಬೇಕಾ ಬೇಡವಾ? ಮಾಡಬೇಕು. ಆ ಮಾಡಬೇಕು ಅಂದರೆ ನಮಗೆಲ್ಲ ಮೂಲಭೂತ ಸವಲತ್ತು ಕೊಡಬೇಕು. ಆಮೇಲೆ ಸುಮ್ಮನೆ ಪ್ರೆಸ್ ಮೀಟ್ ಮಾಡೋದು, ಅವ್ರ ಇಷ್ಟ ಪ್ರಕಾರ ಪ್ರೆಸ್ ಮೀಟ್ ಮಾಡೋದು, ಅವ್ರ ಮನೆಗೆ ಆ ಥರನೇ ಬಂದು ಒಕ್ಕಲೆ ಬರ್ಸೋದು, ಇದೆಲ್ಲ ಮಾಡಿದ್ರೆ ನಾವು ಇನ್ನು ಮುಂದೆ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ. ಆಮೇಲೆ ನಿಮಗೆ ಮನ ಮುಟ್ಟುವಂಗೆ ಮಾಡೋಕ್ಕಾಗುತ್ತೆ. ಯಾಕೆಂದ್ರೆ ಈಗ ಆ ಮಾನವ ರೀತಿಯಾಗಿ 10 ವರ್ಷದಿಂದ ನಿಮಗೆ ಗೆಲ್ಲಿಸ್ಕೊಂಡು ಬರ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಯಾವ ಸರ್ಕಾರ ನಮ್ಗೇನು ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ನಮಗೆ ವ್ಯಕ್ತಿಗಳು ಮುಖ್ಯ. ಯಾರು ಒಳ್ಳೆಯವರು ನಮ್ಮನ್ನ ಮನೆ ಬಾಳ ನೋಡ್ತಾರೆ, ಅವ್ರ ಅಣ್ಣ ತಮ್ಮ ತರ ನೋಡ್ತೀವಿ. ಇಲ್ಲೂ ಅಕ್ಕಪಕ್ಕ ಅಕ್ಕ ತಂಗಿಯರಂಗ ಬಾಳಿಸ್ತಾ ಇದ್ದೀವಿ. ನೀವು ಪೇಪರ್ಗೆ ಹಾಕಿ ಒಕ್ಲೆ ಬರ್ಸಿದ್ರೆ ಇಲ್ಲಿರೋರ್ಗೆಲ್ಲ ಹೊಸ ಹೊಸ ಬಿಲ್ಡಿಂಗ್ಗಳು ಬಂದಿರೋದು ಏನಾಗುತ್ತೆ? ದಯವಿಟ್ಟು ಇದು ಈ ಕೆಲಸ ಮಾಡಬೇಡಿ. DC ಅವ್ರಿಗಾಗಲಿ ಕಮಿಷನರ್ಗಾಗಲಿ ನಮ್ಮನ್ನು ಮಾನವ ರೀತಿಯಲ್ಲಿ ಮನುಷ್ಯರಿದ್ದಾರೆ ಅನ್ನೋದೊಂದು ಸಂವಿಧಾನದಲ್ಲಿ ಏನಿದೆ ಅದನ್ನು ಕೊಡೋಕೆ ಭದ್ರಾಗಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.